ಎಷ್ಟೊಂದು ದೊಡ್ಡ ಕಲಾವಿದ್ರ ಜೊತೆ ಆ್ಯಕ್ಟ್ ಮಾಡೋಕೆ ಆ್ಯಕ್ಟ್ ಮಾಡು ಅನ್ನೋ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ thank you ಅಪ್ಪ. ಹ್ಮ್, ಕಾರ್ಯಕ್ರಮ ಮುಂದುವರಿಸ್ಬೇಕಲ್ಲ, ಅದಕ್ಕೆ ನನ್ನ ಜೂನಿಯರ್ ಶ್ರೀಯುತ Srujan Lokesh ಅವರನ್ನು ವೇದಿಕೆ ಮೇಲೆ ಬರಮಾಡ್ಕೋತೀನಿ.
Thank you senior, thank you so much. ಇದೊಂದು ವಿಶೇಷವಾದಂತಹ ಒಂದು ಪ್ರಸಂಗ. ಏನು ಅಂದ್ರೆ, ನಾನು ಮಾಡುವಂತ ಕೆಲಸವನ್ನ ನನ್ನ ಮಗ ಶುರು ಮಾಡಿ ನನಗೆ ಜವಾಬ್ದಾರಿ ವಹಿಸ್ತಾ ಇದ್ದಾನೆ. ಸೊ thank you ಮಗನೇ, thank you very much. ಹಾ ಹಾ ಹೌದೌದು. ಆ, ಬಂದಿರುವಂತಹ ಎಲ್ಲ ಸ್ನೇಹಿತರಿಗೆ, ಪತ್ರಕರ್ತರ ಮಿತ್ರರಿಗೆ, ಎಲ್ಲ ನನ್ನ ವೆಲ್ ವಿಶರ್ಸ್ಗೆ, ನನ್ನ ಸಂಬಂಧಿಕರುಗಳಿಗೆ, ನನ್ನ ಸ್ನೇಹಿತರಿಗೆ ತುಂಬು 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 ಹೃದಯದ ಸ್ವಾಗತ, ಸುಸ್ವಾಗತ. ವಿಶೇಷವಾದಂತಹ ಒಂದು ಸಿಚುವೇಶನ್ನು, ಒಂದು ಸನ್ನಿವೇಶ, ಒಂದು ಒಂದು ಏನಂತಾರೆ, ಒಂದು ಬ್ಯೂಟಿಫುಲ್ ಒಕೇಶನ್ನು. ಇಷ್ಟು ಜನ ಬಂದು ನನ್ನ ಸಿನಿಮಾಗೆ ನೀವೆಲ್ಲ ನೀವು ಶುಭ ಕೋರೋದಕ್ಕೆ ಬಂದಿದ್ದೀರಾ. ನಾನು ಎಲ್ಲರಿಗೂ ಎಲ್ಲರಿಗೂ ಲೇ- ತುಂಬಾ ತುಂಬಾ ತುಂಬ ಹೃದಯದಿಂದ ಆ, ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಉಪ್ಪಿ ಸರ್, ಪ್ರಿಯಾಂಕಾ ಮ್ಯಾಮ್, ನಿಜವಾಗ್ಲೂ ನನಗೆ you made my day. ಯಾಕೆಂದ್ರೆ ಈ ಒಂದು ಸಂಭ್ರಮದಲ್ಲಿ ಬಂದು ನೀವು, I know how busy you are, ನನಗೋಸ್ಕರ ಈ ಟ್ರೇಲರ್ ಲಾಂಚ್ಗೆ ಬಂದು ನೀವು ನಮ್ಮ ನಮ್ಮೆಲ್ಲರ ಜೊತೆ ಸೇರಿರೋದು, ಆ್ಯಂಡ್ ಎಲ್ಲ ಹಿರಿಯ ಕಲಾವಿದರು, ಪತ್ರಕರ್ತರು ಆ್ಯಂಡ್ ಯಂಗ್ ಪತ್ರಕರ್ತರು, ನಮ್ಮ ನ್ಯೂಸ್ ಚಾನೆಲ್ ಅವರು, ಪ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಕನ್ನಡ ಸಿನಿಮಾ ಜಗತ್ತು ಅಂದಾಗ ನಾವು ದೊಡ್ಡ ಮನೆಯನ್ನ ಯಾವಾಗ್ಲೂ ಸ್ಮರಿಸ್ಕೊಳ್ತೀವಿ. ಒಂದು ನಾಲ್ಕು ತಲೆಮಾರಿನ ಕಲಾವಿದರಿದ್ದಾರೆ ಅಂತ. ಬಹುಶಃ ಅದಾದ್ಮೇಲೆ ನೆನೆಸ್ಕೊಳ್ಳುವಂತ ಮಗದೊಂದು ಫ್ಯಾಮಿಲಿ ಇದ್ರೆ ಅದು ಸುಬ್ಬಯ್ಯ ನಾಯ್ಡು ಅವರ ಫ್ಯಾಮಿಲಿ. ಫೋರ್ತ್ ಜನರೇಷನ್ ಬೆಳ್ಳಿ ತೆರೆ ಮೇಲೆ ವಿಜೃಂಭಿಸೋದಕ್ಕೆ ಮತ್ತು ಆಕ್ಟಿವ್ ಆಗಿ ಇನ್ವಾಲ್ವ್ಮೆಂಟ್ ಅನ್ನ ಇಷ್ಟು ಅದ್ಭುತವಾಗಿ ತೋರಿಸ್ತಾ ಇದ್ದಾರೆ. ಆ ಇಡೀ ತಂಡ ಎರಡು ವರ್ಷದಿಂದ ವೆಯ್ಟ್ ಮಾಡ್ತಿದ್ರು ಇವತ್ತಿನ ಈ ಗಳಿಗೆಗೋಸ್ಕರ. ಸಿನಿಮಾ ನಿಮಗೆ ತೋರಿಸ್ಬೇಕು, ಟ್ರೈಲರ್ ತೋರಿಸ್ಬೇಕು ಅಂತ. ಫೈನಲಿ G S T ready ಆಯ್ತು. ಪ್ರತಿ ತಿಂಗಳು ತುಂಬಾ ಜನರಿಗೆ ಇದು ತೊಂದರೆನೆ, ತುಂಬಾ ಜನರಿಗೆ ಇದು ಭಯಾನೇ, ಯಾರು ಜಿ ಎಸ್ ಟಿ ಪೇ ಮಾಡ್ತಿರ್ತೀರ ಅವರೆಲ್ಲ. ಆದ್ರೆ ಈ ಜಿ ಎಸ್ ಟಿ ನಲ್ಲಿ ಏನೋ ಒಂದು ಕಾಮಿಡಿ ಇದೆ ಮತ್ತು ಅದರೊಳಗೊಂದು ಹಾರರ್ ಥ್ರಿಲ್ಲರ್ ಇದೆ ಅಂತ ಒಂದು ಅದ್ಭುತ ಕಥೆಯನ್ನ ಕಟ್ಕೊಟ್ಟಿದ್ದಾರೆ. ಯಾವುದೇ ಒಬ್ಬ ಕಲಾವಿದನಿಗೆ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅವ್ರದ್ದೊಂದು ಥಾಟ್ ಅನ್ನ ಜನರಿಗೆ ಇಡಬೇಕು ಅಂತಿರುತ್ತೆ. ಹಾಗಾಗಿ Srujan Lokesh ಆಕ್ಷನ್ ಕಟ್ ಹೇಳೋದಕ್ಕೆ ಮುಂದಾದ್ರು. ಇದು ಅವರ ಇಪ್ಪತ್ತೈದನೇ ಸಿಲ್ವರ್ ಜೂಬ್ಲಿ ಸಿನಿಮಾ, ಅವ್ರು ಆಕ್ಟ್ ಮಾಡಿರುವಂತ ಇಪ್ಪತ್ತೈದನೇ ಸಿನಿಮಾ. ಸಂದೇಶ್ ಪ್ರೊಡಕ್ಷನ್ಸ್ ಅವರು ಪ್ರೊಡ್ಯೂಸ್ ಮಾಡಿರುವಂತ ಮೂವತ್ನಾಲ್ಕನೇ ಸಿನಿಮಾ ಇದು, thirty fourth cinema. Sandesh sir ಇಲ್ಲೇ ಕೂತಿದ್ದಾರೆ. Thirty four, three plus four seven, ಇಪ್ಪತ್ತೈದು, five plus two seven. Oh my goodness. ಹಾ, ಇಪ್ಪತ್ತು ಇಪ್ಪತ್ತೈದು ಇದು ಸೆವೆನ್. ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು. ಇವತ್ತಿನ ಈ ಕಾರ್ಯಕ್ರಮ ಅಫಿಷಿಯಲ್ ಆಗಿ ನೀವೆಲ್ಲ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಜ್ಯೋತಿ ಬೆಳಗುದ್ರ ಮೂಲಕ ಶುರು ಮಾಡಬೇಕು. ಲೊಕೇಶನ್ ಎಲ್ಲರೂ ಕಾಯ್ತಿರೋದು ಸೃಜನ್ ಮಾಡಿದ್ರೆ ಸಮಥಿಂಗ್ ಸ್ಪೆಷಲ್ ಇದ್ದೇ ಇರುತ್ತೆ ಅಂತ. ಹಾಗಾದ್ರೆ ಇವಾಗ ಏನಾಗುತ್ತೆ?
ಒಂದು ಎಲ್ಲರ ಮುಂದೆ ಕನ್ಫೆಸ್ ಮಾಡ್ಕೋತೀನಿ, ಉಪ್ಪಿ ಸರ್ಗೆ ಸಿಕ್ಕಾಪಟ್ಟೆ ತಲೆ ತಿಂದಿದ್ದೀನಿ ನಾನು. ಎಸ್ಪೆಷಲಿ ಅವರು ಡೈರೆಕ್ಷನ್ ಮಾಡ್ಲಿಲ್ಲ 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 ಅಂದಾಗ ಅವ್ರ ಮನೆಗೆ ಹೋದಾಗ್ಲೆಲ್ಲ ಅದೊಂದೇ ಹೇಳ್ತಾ ಇದ್ದೆ. ಯಾಕಂದ್ರೆ ಯಾವಾಗ್ಲೂ ನಾನು ಹೇಳೋದು ಉಪ್ಪಿ ಸರ್ಗೆ, ಅವ್ರಿಗೆ ಭಯ ಕೂಡ ನನ್ನ ಹತ್ರ ಸ್ವಲ್ಪ ಹೊತ್ತು ಆದ್ಮೇಲೆ ಮಾತಾಡೋದಕ್ಕೆ, ಯಾಕಂದ್ರೆ ತುಂಬಾ ತಲೆ ತಿಂತೀನಿ ಅಂತ. ಬಟ್ ನನ್ನ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ ಅಲ್ಲಿ ಉಪ್ಪಿ ಸರ್ ಕೂಡ ಬಹಳ ಪ್ರಮುಖರು. ಇವತ್ತು ನನ್ನ ಮೊದಲನೇ ಸಿನಿಮಾ ಡೈರೆಕ್ಟರ್ ಆಗಿ ನಾನು ಎಂಟ್ರಿ ಕೊಡ್ತಾ ಇರೋದು. ಆ ಒಂದು ಸಿನಿಮಾದಲ್ಲಿ ಆಕ್ಷನ್ ಕಟ್ ಹೇಳಾಯ್ತು. ಈಗ ಫಸ್ಟ್ ಟೈಮ್ ಹಿಸ್ಟ್ರಿಯಲ್ಲಿ ಟ್ರೈಲರ್ಗೆ ಆಕ್ಷನ್ ನಮ್ಮ ಉಪ್ಪಿ ಸರ್ ಹೇಳ್ಬೇಕು ಅಂತ ಕೇಳ್ಕೊತೀನಿ.
ಹಾ.
ಓಕೆ, ಯಾವ ಸ್ಟೈಲಲ್ಲಿ? ನಿಮ್ಮ ಸ್ಟೈಲಲ್ಲ, ನನ್ನ ಸ್ಟೈಲಲ್ಲಿ. ಹಾ, ಕ್ಯಾಮ್ರಾ ಎಲ್ಲ ರೆಡಿ ಏನಪ್ಪ? ಏಯ್ ಡಬ್ಬ ನನ್ನ ಮನೆ, ಕ್ಯಾಮ್ರಾ ಈ ಕಡೆ ಇಟ್ಕೋ. ಹಾ, ಏ ಲೈಟ್ ಎಲ್ಲ ಕರೆಕ್ಟ್ ಆಗಿದ್ಯಾ? ಲೇ ಹಿಂಗೆ ಈ ಹೊಡಿಯಕ್ಕೆ ಯಾರು ಸಿಗ್ತಾ ಇಲ್ಲ ಇಲ್ಲಿ. ಓಕೆ, ಎಲ್ಲ ರೆಡಿನಾ? ಲ್ಯಾಪ್ಟಾಪ್ ರೆಡಿನಾ? ಎಲ್ಲ ready? Ready? Lights, sound, camera, trailer, G S T, action.
ಎಷ್ಟೊಂದು ಸಿನಿಮಾ, ಎಷ್ಟೊಂದು ಟ್ರೈಲರು ಕಟ್ ಮಾಡಬೇಕಾದ್ರೆ ತಲೆ ಹೇಗೆ ಓಡ್ತಿರುತ್ತೆ ಅಂತ ನಿಮಗೆ ಗೊತ್ತಿದೆ. ಸೊ ಈ ಟ್ರೈಲರ್ ನೋಡಿದ್ಮೇಲೆ ಫಸ್ಟ್ ರಿಯಾಕ್ಷನ್?
ಮೊದಲನೇದಾಗಿ ಹೇಳ್ಬೇಕಾದ್ರೆ, ಇಲ್ಲಿ ಬರ್ತಿದ್ದಂಗೆ ಯೂಶಲಿ ಪ್ರೋಗ್ರಾಮ್ಗೆ ಹೋಗ್ತೀವಲ್ಲ, ಇವ್ರ ಪ್ರೋಗ್ರಾಮ್ ಬೇರೆ ಥರ ಇರುತ್ತೆ. ಮನೆಗೆ ಹೋದ್ರು ಹಿಂಗೆ ಇರುತ್ತೆ, ಎಲ್ಲ ಕೂಗ್ತಾ ಇರ್ತಾರೆ, ಕಿರಿಚ್ತಾ ಇರ್ತಾರೆ. ಅದೇ ಥರ ಇಲ್ಲೂ ಕೂಡ ಅಟ್ಮಾಸ್ಫಿಯರ್ ಇದೆ, ಸಿನಿಮಾನೂ ಹಂಗೆ ಇದೆ. ಎಲ್ಲ ಮಜಾನ ಇಟ್ಟಿರ್ತಾರೆ ಅವರು. ನೀವೇ ನೋಡಿದಿರಲ್ಲ, ನಾನೇನು ಹೇಳೋದು, ಎಲ್ಲವೂ ಇದೆ ಅದರಲ್ಲಿ. ಒಂದಿಷ್ಟೇ ಟ್ರೈಲರಲ್ಲಿ ಗ್ಲಾಮರ್ ಇದೆ, ಆ್ಯಕ್ಷನ್ ಇದೆ, ಕಾಮಿಡಿ ಇದೆ, ಎಲ್ಲದಕ್ಕಿಂತ ಈಗ ಬೇಕಿರುವಂಥ ಹಾರರು, ದೇವರು ಎರಡೂ ಇದ್ದಾರೆ. ದೇವರು ದೆವ್ವ ಎಲ್ಲ ಇದೆ ಇದರಲ್ಲಿ, ಎಲ್ಲ ಎಲಿಮೆಂಟ್ಸು ಇದೆ. ಎಲ್ಲದಕ್ಕಿಂತ ನಿಮ್ಮ ಟೈಮಿಂಗ್ ಸೂಪರ್ ಅದು. ಆ ಕಾಮಿಡಿ ಗಿಮಿಡಿ ಎಲ್ಲ ಚೆನ್ನಾಗಿದೆ. ನನಗೇನೋ ಇದೇ ಥರ ಥಿಯೇಟ್ರಲ್ಲಿ ಅಟ್ಮಾಸ್ಫಿಯರ್, ಈ ರಿಯಾಕ್ಷನ್ ಹಂಗೆ ಇರುತ್ತೆ ಅಂದ್ಕೊಂಡಿದ್ದೀನಿ. ಬರುತ್ತೆ ಮೋಸ್ಟ್ಲಿ, ಯಾಕಂದ್ರೆ ಇದು ನಾಲ್ಕನೇ ತಲೆಮಾರು ಆಶೀರ್ವಾದ ಮಾಡಿರೋದು, ಖಂಡಿತ ಬಂದೇ ಬರುತ್ತೆ. ಯಾಕಂದ್ರೆ ಇದು ಹಿಂಗೆ ಕಂಟಿನ್ಯೂ ಆಗ್ಬೇಕಲ್ಲ, ಹಾಗೆ ಆಗುತ್ತೆ. I wish you all the best. ಚೆನ್ನಾಗಿದೆ, ಸೂಪರ್. ನಿಮ್ಮ ತಾತನ ಕ್ಲಾಪ್ಸ್ ಹೊಡೆದಿಂದ ನಿಮ್ಮ ಅಪ್ಪ, ನಿಮ್ಮ ಅಪ್ಪನ ಕ್ಲಾಪ್ಸ್ ಹೊಡೆದಿಂದ ನೀವು, ಇವಾಗ ನೋಡಿ ನಿಮ್ಮ ಮಗ ಹೊಡಿಬೇಕು ಇವಾಗ ಕ್ಲಾಪ್ಸು. ಎಲ್ಲರೂ ಖಂಡಿತ ಈ ಜನ್ರೇಷನ್ ಹಿಂಗೆ ಮುಂದುವರಿಸ್ತೀರಾ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲ ಕನ್ನಡಿಗರ ಕನ್ನಡಿಗರಿಗೆ ಪ್ಲೀಸ್ ಕಮ್ ಅಂಡ್ ಎನ್ಕರೇಜ್. ನನಗೇನೋ ಈ ಅಟ್ಮಾಸ್ಫಿಯರ್ ನೋಡ್ರೆ ನೀವು ಕರೆಯೋದೇ ಬೇಕಾಗಿಲ್ಲ ಇಂಥ ಪಿಕ್ಚರ್ಗೆ. ಇದು ರಿಲೀಸ್ ಮಾಡಿದಿರಲ್ಲ ನೋಡಿ, ಖಂಡಿತ ಜನ ಬರ್ತಾರೆ, ಸೂಪರ್ ಆಗಿರುತ್ತೆ, ಖಂಡಿತ ಒಳ್ಳೇದಾಗಲಿ. ಯಾಕಂದ್ರೆ ಇವರು ಅಷ್ಟೇ ಬಹಳ ಒಳ್ಳೆ ನಿರ್ಮಾಪಕರು, ಎಷ್ಟೋ ವರ್ಷಗಳಿಂದ ಎಷ್ಟೋ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದಾರೆ. ಎಷ್ಟು, ಮೂವತ್ನಾಲ್ಕಾ?
ಇದು ಮೂವತ್ನಾಲ್ಕನೇದು.
ಮೂವತ್ನಾಲ್ಕನೇ ಸಿನಿಮಾ. ಖಂಡಿತ ಸ್ವಾಮಿ, ಇನ್ನೊಂದಷ್ಟು ಸಿನಿಮಾಗಳಾಗಲಿ ನಿಮ್ಮಿಂದ. ಈ ಥರ ಅವ್ರು ಕೊಟ್ಟಂಗೆ ನಮಗೂ ಒಂದು ಚಾನ್ಸ್ ಕೊಡಿ. Okay, thank you.
Sir, last ಪ್ರಶ್ನೆ ಇದು, ನಿಮ್ಮ ಶೈಲಿನಲ್ಲಿ ನಿಮ್ಮ variety wish to Srujan Lokesh.
I like it, I like it Srujan. ಇದೇ ನಮ್ಮ ವೆರೈಟಿ, ಅದೇ ಹಳೇದಿದ್ದು ಇವತ್ತವರೆಗೆ ಅದೇ ಹೇಳ್ತಾ ಇದ್ದೀನಿ.
ವಾವ್, ಜೋರು ಚಪ್ಪಾಳೆ. Thank you, thank you so much.
Thank you, thank you, thank you.
ಎಲ್ರಿಗೂ ನಮಸ್ಕಾರ. ಚಮೇಲಿ ಚಲ್ ಸಾಂಗ್ಗೆ ಆಲ್ the best. Action. ಎಲ್ರಿಗೂ ನಮಸ್ಕಾರ. ನನಗೆ ಕೂಡ ಅದು ತುಂಬ ಸ್ಪೆಷಲ್, ಯಾಕಂದರೆ ಅಫ್ಕೋರ್ಸ್ ಸೃಜನ್, ನನ್ನ ಸೃಜನ್ ಕುಟುಂಬ ನನಗೆ ತುಂಬ ವರ್ಷದಿಂದ ಪರಿಚಯ. ಸೊ ಅವರಂದರೆ ನನಗೆ ತುಂಬ ಇಷ್ಟ, family almost. And of course ನಾವು ಸ್ವಲ್ಪ ದೂರ ಆಗಿದ್ದೀವಿ ಇವತ್ತು, ಬಟ್ we are still <laughs> He always teases me. But uh, ಖಂಡಿತ, from the conception of the film till now, it's very special. ಯಾಕಂದರೆ I remember Srujan telling me you know the one line about this story, and ನನಗೆ ತುಂಬ, I was very excited that ಈ ಥರ ಒಂದು ಸ್ಟೋರಿ that he's directing. ಯಾಕಂದರೆ ಖಂಡಿತ ನಮ್ಮೆಲ್ರಿಗೂ ಗೊತ್ತು about his talent and his comedy timing and all of that. And I knew that whatever he does, he's gonna do a great job, because one hundred percent effort ಇರುತ್ತೆ. Even with uh, Maja Talkies and all the shows that he's done, and I've been a part of it. We've all been a part of all of his shows. So ಇದು ತುಂಬ ಎಕ್ಸೈಟಿಂಗ್ ನನಗೆ ಪರ್ಸ್ನಲಿ ಕೂಡ. So congratulations to the entire team. Trailer super ಆಗಿದೆ. I am also waiting to watch the film.
ಎಲ್ರಿಗೂ ನಮಸ್ಕಾರ. ನನಗೆ ರವಿ ಹೇಳ್ದ ಎರಡು ಮಾತು ಹೇಳಕ್ ಹೇಳಿದೀರ ಅಂತ. Thank you and good night ಅಂತ ಹೇಳೋಣ. ಆ, ಅಲ್ಲ, ಅವನು ಹೇಳ್ದ ಕಣೋ. ಇಲ್ಲ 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 ಇಲ್ಲ, ಇವನಿಗೋಸ್ಕರ ನಾನು ಮಾತಾಡ್ತೀನಿ. ಅಫ್ಕೋರ್ಸ್ ಲೋಕುಮಾಮ, ಗಿರಿಜಾ ಮಾಮಿ, ಆ, ಸೃಜಾ, ಆ, ಇ- ಇವೆಲ್ಲನೂ ನಮ್ಮ ಮನೇನೆ. ಆ, ಈ ಪಿಕ್ಚರಲ್ಲೂ ನಾನು ಇರಬೇಕಿತ್ತು, ನಾನಾ ಕಾರಣದಿಂದ ಇಲ್ಲ. ಆ, ತುಂಬಾ ತುಂಬಾ ಆ, ಏನು ಯಾಕಿಲ್ಲ ಅಂತ ಈಗ ಪ್ರೊಡ್ಯೂಸರ್ ಕೇಳ್ತಾವನೆ, ಅವ್ನು ದುಡ್ಡು ಕೊಡಲ್ಲ ಅಂತ ಒಪ್ಕೊಳ್ಳಿಲ್ಲ. ಹೇಳ ಆ ಥರ.
ಅದೇ ವೈರಲ್ ಆಗ್ಬಿಡುತ್ತೆ, ಅದೇ ವೈರಲ್ ಆಗುತ್ತೆ.
ಸುಮ್ಮನೆ ಸುಮ್ಮನೆ ಇರು, ಏನೋ ಬೇರೆ ಕಾರಣ ಇತ್ತು. ಹೌದು, ಅದಕ್ಕೆ ಒಪ್ಕೊಳ್ಳಿಲ್ಲ. ಆ ಒಳ್ಳೇದಾಗ್ಲಿ. ಆ, ಸೃಜ ಏನೇ ಕೆಲಸ ಮಾಡಿದ್ರು ಅದನ್ನು ಮನಸಾರೆ ಮಾಡ್ತಾನೆ. ಅದು ಆ ಮನಸ್ಸಿಟ್ಟು ಮಾಡ್ತಾನೆ, ಭಕ್ತಿಯಿಂದ ಮಾಡ್ತಾನೆ, ಶ್ರದ್ಧೆಯಿಂದ ಮಾಡ್ತಾನೆ, ಗೌರವದಿಂದ ಮಾಡ್ತಾನೆ. ಅವನ ಜೊತೆ ಕೆಲಸ ಮಾಡೋರಿಗೆಲ್ಲರಿಗೂ ತನ್ನ ಮನೆಯ ಸದಸ್ಯರು ಅಂತ ನೋಡ್ತಾನೆ, ಆ, ತನ್ನ ಕುಟುಂಬ ಅಂತ ನೋಡ್ತಾನೆ. ಅದು ಅಲ್ಲೇ ಅವನಿಗೆ ಜಯ ಯಾವಾಗ್ಲೂ ಸಿಗ್ತಾ ಇರುತ್ತೆ. ಅದರಿಂದ ಅವನಿಗೆ ಒಳ್ಳೇದಾಗ್ಲಿ.
ನಮಸ್ಕಾರ. ತೂಗುದೀಪ ಶ್ರೀನಿವಾಸು, ಲೋಕೇಶು, ನಾನು ಜೊತೆಗಿದ್ರೆ ತಮಾಷೆ ಮಾಡೋರು, ಪೆದ್ನಾಯ್ಡು, ಮಧ್ಯಮ ನಾಯ್ಡು, ಚಿನ್ನಾಯ್ಡು ಅಂತ. ಇವನು ಇಷ್ಟಿದ್ದಲ್ಲಿಂದ ನೋಡ್ಕೊಂಬಂದಿದ್ದೀನಿ ನಾನು. ಇದಕ್ಕಿದ್ದಾಗೆ ನಮ್ಮ ಡೈರೆಕ್ಷನ್ ಮಾಡ್ತೀನಿ, ನೀವು ಪಾರ್ಟ್ ಮಾಡಬೇಕು ಅಂದ. ಏ, ನಮಗೆಲ್ಲ ಸರಿಯಾಗಿ ಪಾರ್ಟ್ ಮಾಡೋಕ್ಕೆ ಬರಲ್ಲ, ನೀನು ಯಾಕೋ ಡೈರೆಕ್ಷನ್ ಮಾಡ್ತೀಯ ಅಂತ ಕೇಳಿದೆ. ಇಲ್ಲ, ಆಸೆ ಆಗ್ತಾ ಇದೆ, ನಾನೆಲ್ಲ ಕಲ್ತ್ಕೊಂಡು ಮಾಡ್ತಾ ಇದ್ದೀನಿ ಅಂದ. ಆಮೇಲೆ ನಮಗೆ ಸಿನಿಮಾನೇ ತೋರಿಸ್ಲಿಲ್ಲ ಮುಗಿದ ಮೇಲೆ. ಮೊದಲಾದರೆ ಒಂದು ಪ್ರಿವ್ಯೂ ಅರೇಂಜ್ ಮಾಡಿ ನಮ್ಮನ್ನೆಲ್ಲ ಕರೆಯೋರು, ಹಂಡ್ರೆಡ್ ಡೇಸ್ ಆದರೆ ಒಂದು ಫಂಕ್ಷನ್ ಮಾಡಿ ಒಂದು ಬೆಳ್ಳಿ ಲೋಟ ಎಲ್ಲ ಕೊಡೋರು. ಈಗ ಅವೆಲ್ಲ ಮರ್ತೇ ಹೋಗಿದೆ ಆ ಸಂಪ್ರದಾಯಗಳು. ಆದರೆ ಬೇರೆಯವ್ರು ನೋಡಿದವರು ಬೇರೆಯವ್ರಿಗೆಲ್ಲ ತೋರಿಸಿದ್ದಾನೆ, ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಪಿಕ್ಚರು, ನೀವು ನೋಡಬೇಕು ಅದನ್ನು ಅಂತಂದ್ರು. ಇಲ್ಲಪ್ಪ, ತೋರಿಸಿಲ್ಲ ಅವನು, ನೋಡ್ತೀನಿ ಅಂತ ಹೇಳಿದ್ದಾನೆ. ಈ ಈ ಸಿನಿಮಾ ಚೆನ್ನಾಗಿ ಓಡಬೇಕು.
ಉಪೇಂದ್ರ ಅವ್ರು ಹೇಳ್ದಂಗೆ ಥಿಯೇಟ್ರಿಗೆ ಬರಬೇಕು ಅಂತ ಜನ ತೀರ್ಮಾನ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪಿಕ್ಚರ್ ಇರೋದಿಲ್ಲ. ಈಗ ಒಂದು ಟ್ರೆಂಡ್ ಏನಾಗಿದೆ ಅಂದರೆ, ಇನ್ನೊಂದು ಎರಡು ಮೂರು ತಿಂಗಳಿಗೆ ಟಿ ವಿಗೆ ಬರುತ್ತಲ್ಲ, ಅವಾಗ ನೋಡ್ಕೊಳ್ಳೋಣ ಅಂತ ಯಾರು ಥಿಯೇಟ್ರಿಗೆ ಬರ್ತಾ ಇಲ್ಲ. ಇದು ನಮ್ಮ ಇಂಡಸ್ಟ್ರಿಯವರೇ ನಾವೇ ಮಾಡಿರುವಂಥ ತಪ್ಪು. ಮೊದಲಾದರೆ ಒಂದು ಆರು ತಿಂಗಳು ಒಂದು ವರ್ಷ ಅಂತ ಕಾಲಾವಧಿ ಇರ್ತಾಯಿತ್ತು, ಈಗಿಲ್ಲ. ಸೊ ಹಾಗಾಗಿ ಜನ ಒಳ್ಳೆ ಸಿನಿಮಾ ಅಂತ ಪೇಪರಲ್ಲಿ ಬರೆದ್ರು, ಮೌತ್ ಪಬ್ಲಿಸಿಟಿ ಆದರೂ ಯಾರು ಥಿಯೇಟ್ರಿಗೆ ಬರ್ತಾ ಇಲ್ಲ. ಅದಕ್ಕೆ ಇದೇ ಕಾರಣ, ನೀನು ಟಿ ವಿಗೆ ಬರುತ್ತಲ್ಲ ನೋಡ್ಕೊಳ್ಳೋಣ ಅಂತ. ಈ ಪಿಕ್ಚರ್ ಹಾಗಾಗದೇ ಇರಲಿ. ತಾರಮ್ಮ ಹೇಳ್ದಂಗೆ ಹಂಡ್ರೆಡ್ ಡೇಸ್ ಫಂಕ್ಷನ್ಗೆ ನಾವೆಲ್ಲ ಸೇರೋಣ, ಆವಾಗ ಬೆಳ್ಳಿ ಕಪ್ಪು ಇವನು ಕೊಡ್ತಾನೆ. ನಮಸ್ಕಾರ.
ಸೌಂಡ್ ಸ್ವಲ್ಪ ಕಮ್ಮಿ ಮಾಡ್ರು, ನಮ್ಮಮ್ಮ ಜನರೇಟರ್ ಸೌಂಡ್ಗೂ ಡ್ಯಾನ್ಸ್ ಮಾಡ್ತಾರೆ ಕಣೋ. ಸೊ ಕಮ್ಮಿ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ಅವ್ರು ನಿಲ್ಸಲ್ಲ. ಮಾತಾಡಿ.
ಓಕೆ ಗಿರ್ಜಮ್ಮ, ಈಗ ನೀವು ಸ್ಟೇಜ್ ಮೇಲೆ ನಿಂತಿರೋದ್ರಿಂದ ಅವ್ರಿಗೆ ಒಂದು ಟೈಟಲ್ ಕೊಡಬೇಕು ಅಂದ್ರೆ ಗೋಸ್ಟ್ ಆನ್ ಸ್ಟೇಜ್, ದೆವ್ವ ವೇದಿಕೆ ಮೇಲಿದೆ. ಹಾ, ಒಳ್ಳೆ ಮಾತಲ್ಲಿ ಮುಂದುವರಿಸಿ ನೀವೀಗ.
ನಾನು ಎಷ್ಟು ಮೋಹಿನಿ ಅಂತ ಕರೆಯೋ.
ಗಿರಿಜಾ ಸುಜನ್ ಸೇರಿದ್ರೆ ಟೆರಿಫಿಕ್ ಅಂತ ಜಿ S T.
ಹಾ, ಹಂಗೆ G S T.
ಹಾ, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಮೊಮ್ಮಗ ಹೇಳ್ದಾಗೆ ಎಂದರೋ ಮಹಾನುಭಾವಲು అందరికీ ವಂದನములు. ಇಲ್ಲೆಲ್ಲ ಸೇರಿರೋರೆಲ್ಲರೂ ನನ್ನ ದೃಷ್ಟಿಯಲ್ಲಿ ಮಹಾನುಭಾವರೇ ಅವರವರ ಕ್ಷೇತ್ರದಲ್ಲಿ. ನನಗೆ ಹೆಚ್ಚು ಎಕ್ಸೈಟ್ ಆಗ್ತಾ ಇದೆ, ಯಾಕೆಂದರೆ ನನ್ನ ಮಗ ಮೊದಲನೇ ಬಾರಿಗೆ ನಿರ್ದೇಶನ ಮಾಡಿರೋದು. ಅವನ ಮಜಾ ಟಾಕೀಸ್ ಆರುನೂರು ಎಪಿಸೋಡ್ ನೋಡಿದಾಗ ಅವು ಏನು ಅವನಿಗೆ ಒಂಥರ ನೀರು ಕುಡ್ದ ಹಾಗೆ ಇದು ನಿರ್ದೇಶನ ಅಂತ ನನ್ನ ನಾನು ಅಂದ್ಕೊಂಡಿದ್ದೆ. ಅವನು ಕಥೆಯಲ್ಲಿ ಮಲ್ಕೊಂಡಿರುವಾಗ ಹೊಳೆದ ಕಥೆಯನ್ನು ಅದನ್ನು ಇವ್ರಿಗೆ ಹೇಳಿ, ನಮ್ಮ ಸಂದೇಶ್ ಅವ್ರಿಗೆ ಹೇಳಿ, ಅವ್ರ ತಂದೆಗೆ ಹೇಳಿ, ಅವ್ರು ಇದಕ್ಕೆ ನಾನು ಇದನ್ನು ನಿರ್ಮಾಣ ಮಾಡ್ತೀನಿ ಅಂತ ಮುಂದೆ ಬಂದು ಅವನ ಮೇಲೆ ನಂಬಿಕೆ ಇಟ್ಟು ನಿರ್ಮಾಣ ಮಾಡಿದ್ರಲ್ಲ, ಅದಕ್ಕೆ ಅವ್ರಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ನಂಬಿಕೆಯನ್ನು ನನ್ನ ಮಗ ಉಳಿಸ್ಕೊಂಡಿದ್ದಾನೆ ಅಂತ ನೀವು ಟ್ರೈಲರ್ ನೋಡಿದಾಗ ನಿಮ್ಗೆ ಅನಿಸಿರ್ಬೋದು. ಬಹಳ ಖುಷಿ ಆಗ್ತಿದೆ. ತಾಯಿಯಾಗಿ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ, ನನ್ನ ಮಗ ಒಳ್ಳೆ ನಿರ್ದೇಶನ ಮಾಡಿದ್ದಾನೆ ಅಂತ ಬಹಳನೇ ಖುಷಿ ಆಗ್ತಿದೆ. ಅವನು ಎಷ್ಟರ ಮಟ್ಟಿಗೆ ಬೆಳಿಬೇಕು ಅಂದರೆ ಉಪೇಂದ್ರ ಸಾರ್ ಅವರಷ್ಟು ಮಟ್ಟಿಗೆ ಬೆಳಿಬೇಕು ನನ್ನ ಮಗ, ನಿರ್ದೇಶಕನಾಗಿ ನಾನು ಹೇಳ್ತಾ ಇರೋದು. ಮತ್ತೆ ಅವನು ಆ್ಯಕ್ಟ್ರ್ ಆಗಬೇಕು ಅಂತಂತಂದರೆ, ಒಳ್ಳೆ ಕಲಾವಿದ ಆಗಬೇಕು ಅಂದರೆ ಉಪೇಂದ್ರ ಸಾರ್ ಅಂತ ನಿರ್ದೇಶಕರು ಅವನಿಗೆ ಸಿಗಬೇಕು, ಸಿಗಲಿ ಅಂತ ನಾನು ಅವನಿಗೆ ಆಶೀರ್ವಾದ ಮಾಡ್ತೀನಿ. ಬಹಳ ಇಲ್ಲಿ ಇರೋ ಎಲ್ಲರೂ ಕಲಾವಿದರು ನಮ್ಮ ಜೊತೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಸಣ್ಣ ಪುಟ್ಟ ಪಾತ್ರದವರು ಸಹಿತ ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತಂತಂದರೆ, ಅವರನ್ನು ನೋಡಿ ನಾವು ಕಲ್ತ್ಕೋಬೇಕೇನೋ ಅಂತ ಪ್ರತಿಯೊಂದು ಪಾತ್ರವನ್ನು ನಾನು ನೋಡ್ತಾ ಇದ್ದೆ. ಸೊ ಹಾಗಾಗಿ ನಾನು ಎಲ್ಲರಿಗೂ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಸುಜನೆ ಮಾಡಿರೋದು ಇದು. ನನಗೇನು ಟು ಬಿ ಫ್ರ್ಯಾಂಕ್ ಏನು ಗೊತ್ತಿಲ್ಲ. ಇದು ಇದು ನಾವು ಪ್ಯೂರ್ಲಿ ಫ್ರೆಂಡ್ಶಿಪ್ಗೆ ಪಿಕ್ಚರ್ ಮಾಡಿರೋದು. ಆ, ನಾನು ಯಾ ಇದಕ್ಕೂ ಇನ್ಕ್ಲೂಡಿಂಗ್ ಫೈನಾನ್ಸ್ ಆಗ್ಬೋದು, ಏನೇ ಆಗ್ಬೋದು, ಎಲ್ಲ ಅವನೇ ಮಾಡಿರೋದು. ನಾನು ಸುಮ್ಮನೆ ಹೋಗೋದು, ಒಳ್ಳೆ ಊಟ ಕೊಡಿಸ್ತಾನೆ. ಅವ್ರ ಮನೇಲಿ ಊಟ ಚೆನ್ನಾಗಿ ಹಾಕ್ತಾರೆ ಎಲ್ಲರೂ. ಅವ್ರ ಮನೇಲಿ ಒಬ್ರಿಗಿಂತ ಒಬ್ಬರು. ನಮ್ಮ ಪೂಜಾ ಆಗ್ಬೋದು, ಅವ್ರ ವೈಫ್ ಆಗ್ಬೋದು, ಸುಜನ್ ಆಗ್ಬೋದು, ಗಿರ್ಜಮ್ಮ ಅವ್ರು ಆಗ್ಬೋದು, ಕರಿತಾ ಇದ್ರು ಊಟ ಮಾಡೋದು ಬರೋದಷ್ಟೇ. ಅವರೇ ಉಲ್ಟಾ ಹಾಕಿದ್ದಾರೆ ನನಗಿದರಲ್ಲಿ. ಉಲ್ಟಾ ನಿರ್ದೇಶಕರು ಮತ್ತೆ ನಾಯಕರು ಅವರೇ ಊಟ ಹಾಕಿ ನಮ್ಗೆ. ಆಮೇಲೆ ಇವತ್ತು ಫಂಕ್ಷನ್ಗೆ ಡ್ಯಾಡಿ ಬರಬೇಕಾಗಿತ್ತು.
ಇದೊಂದು ಹೇಳ್ಬಿಡ್ತೀನಿ, ಇದು ತೊಳಿದು
ಇದು ಇವ್ರ ಕೈಯಲ್ಲಿ ಅಡುಗೆ ಮಾಡ್ಸಿದ್ದೀನಿ ಸರ್ ನಮ್ಮ ಮನೇಲಿ.
ಅದು ಲಾಕ್ಡೌನ್ ಟೈಮಲ್ಲಿ.
ಅಡುಗೆ ಲೈಫ್ ಲೈಫ್ ಏ ಲಾಕ್ಡೌನಲ್ಲಿ ಮೊನ್ನೆ ನಮ್ಮ ಮನೆಗೆ ಬಂದಿದ್ದಾಗ ಹಾಂ ಅದು ಮಾಡಿಸ್ಬಿಟ್ಟಿದ್ದೀನಿ.
ಹಾ, ಕರೆಕ್ಟ್ ಕರೆಕ್ಟ್. ಹ್ಮ್ ಅಡಿಗೆ ಅವನು ಹೇಳ್ದ, ಇದು ನಿನಗೆ ಆಲ್ the best ಹೇಳ್ಬೇಕಾ?
ನೀನು ನನ್ಗೆ ಹೇಳ, ನಾನು ನಿಂಗೆ ಹೇಳ್ತೀನಿ.
All the best Sujan, G S ಟಿಗೆ ಒಳ್ಳೇದಾಗ್ಲಿ.
All the best. ಸೂಪರ್ ಆಗಲಿ ಜಿ ಎಸ್ ಟಿಗೆ.
ಹಾ, ಇವತ್ತು ನಮ್ಮ ತಂದೆ ಬರ್ಬೇಕು ಇಲ್ಲಿ, ಹುಷಾರಿರ್ಲಿಲ್ಲ ಇವತ್ತು, ಅದಕ್ಕೆ ಬರಲಿಲ್ಲ. ಸೊ ಅವ್ರ ಪರವಾಗೂ ಒಂದು thanks ಹೇಳ್ಬಿಡ್ತೀನಿ ಪತ್ರಕರ್ತರಿಗೆ, ಎಲ್ಲ ಆರ್ಟಿಸ್ಟ್ಗಳಿಗೂ.
ಇದು ಫಸ್ಟ್ ಟೈಮು ನನ್ಗೆ ಗೊತ್ತಿಲ್ಲ ಈ ಥರದ್ದು ಆಗಿದೆಯೋ ಇಲ್ವೋ ಅಂತ. ಬಟ್ ಒಬ್ಬ ಪ್ರೊಡ್ಯೂಸರು ಕತೆ ಕೇಳದೆ ಬಂದು ತೆರೆ ಮೇಲೆ ನೋಡೋವರೆಗೂ ಏನು ಅಂತ ಗೊತ್ತಿಲ್ಲದೆ ಹಣ ಹಾಕಿರೋದಂದ್ರೆ ಈ ಪಿಕ್ಚರ್ಗೆ ಅನ್ಸುತ್ತೆ. ಸ್ಟೋರಿನೇ ಗೊತ್ತಿಲ್ಲ ಅಂತ. ಸಂದೆ ಇನ್ನೂ ನೋಡಿಲ್ಲ ಪಿಕ್ಚರು, ಇನ್ನೂ ನೋಡಿಲ್ಲ, ಸ್ಟೋರಿನೂ ಗೊತ್ತಿಲ್ಲ, ಬಟ್ ನಮಗೆ ಹೌದು.
ನಾನು ಇನ್ನೂ ನೋಡಿಲ್ಲ. ಓ.
ಹೋಲ್ ಟೀಮ್ ಮೇಲ್ ಕರೆಯೋಕ್ ಮುಂಚೆ ಇಬ್ಬರನ್ನ ವೇದಿಕೆ ಬರ ಮಾಡ್ಕೊಳ್ತಾ ಇದೀನಿ. ಒಬ್ರು Srujan Lokesh, ಈ ಸಿನಿಮಾದ ಕಥೆಗಾರ, ನಿರ್ದೇಶಕ ಮತ್ತು ನಾಯಕ ನಟ. ಅವ್ರ ಜೊತೆ ಜಾಯಿನ್ ಆಗೋದಕ್ಕೆ ಸಾಂಸ್ಕೃತಿಕ ನಗರಿಯ ಬೆಡಗಿ Rajani Bharadwaj ಆನ್ ಸ್ಟೇಜ್.
ಎಲ್ರಿಗೂ ನಮಸ್ಕಾರ. ಆ, ಬಂದಿರೋ ಪ್ರತಿಯೊಂದು ಮೀಡಿಯಾ, ಡಿಜಿಟಲ್ ಪ್ರೆಸ್ ಎಲ್ರಿಗೂ thank you so much. Uppi sir, thank you so much ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಪ್ರಿಯಾಂಕಾ ಮ್ಯಾಮ್, ನನ್ನ ಹಿಂದಿನ ಸಿನಿಮಾ ಅವ್ರ ಜೊತೆನೇ ಇತ್ತು. Thank you for always being there for me. And Tara ma'am, Ashok sir ಮತ್ತು ಬಂದಿರೋ ಪ್ರತಿಯೊಂದು ಗೆಸ್ಟ್ಗೂ thank you so much. ಇವಾಗ ತಾನೇ ಟ್ರೇಲರ್ ನೋಡಿದ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಟ್ರೇಲರೇ ನೋಡ್ಬೇಕಾದ್ರೆ ನಂಗೆ ಕೇಳಿಸ್ತಾ ಇತ್ತು, ನೀವೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ರಿ, ನಗ್ತಾ ಇದ್ರಿ ಅಂತ. ಇನ್ನು ಸಿನಿಮಾ ಹೆಂಗಿದೆ ಅಂತ ನೀವೆಲ್ಲ ಇಮ್ಯಾಜಿನ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಗಿರಿಜಮ್ಮ ಅವ್ರ ಜೊತೆ ಸ್ಕ್ರೀನ್ಸ್ ಶೇರ್ ಮಾಡಿ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. Such a legendary actress. And also ನಾನು ಚಿಕ್ಕವಳಿದ್ದಾಗ ಟಿ ವಿಲಿ ನೋಡ್ತಾ ಇದ್ದೆ ಆ, ಕೆಲವೊಂದು ಆರ್ಟಿಸ್ಟ್ ಯಾರು, ಫಾರ್ ಎಕ್ಸಾಂಪಲ್ ರವಿಶ ರವಿಶಂಕರ್ ಸರ್, TablaNani sir show.
ಚಿಕ್ಕವಳಿರ್ಬೇಕಾದ್ರೆ ರವಿ ಮುಖಾಚಾರ್ಯ ಚೇಂಜ್ ಆಯ್ತು.
ಅಂದ್ರೆ ಅವ್ರ ಸೀರಿಯಲ್ ನೋಡ್ತಾ ಇದ್ದೆ ಸಿಲ್ಲಿಲಲ್ಲಿ.
Ravi, any comment? No comments. No comment. Okay, go.
Yeah, and Nani sir ಆಗಿರ್ಬೋದು, ಅರವಿಂದ್ ಸರ್ ಆಗಿರ್ಬೋದು, ನಾನು ಇವ್ರನ್ನೆಲ್ಲ ಟಿ ವಿಲಿ ನೋಡ್ತಾ ಇದ್ದೆ.
okay
ಬಟ್ ಶೂಟಿಂಗಲ್ಲಿ ಅವರೆಲ್ಲ ರಿಯಲ್ ಆಗಿ ಬಂದಾಗ ನಾನು ನಾನು ಆ್ಯಕ್ಟ್ ಮಾಡ್ಬೇಕನ್ನೋದೇ ನಂಗೆ ಮರ್ತೋಗ್ತಾ ಇತ್ತು. ಅವ್ರನ್ನೆಲ್ಲ ನೋಡ್ಕೊಂಡು ನಾನು ಹಾಗೆ ಝೋನ್ ಔಟ್ ಆಗ್ಬಿಡ್ತಿದ್ದೆ, ಮಂಕ ಕುತ್ಕೋತಿದ್ದೆ. ಆಮೇಲೆ ಪಕ್ಕದಲ್ಲಿ ಗಿರಿ ಇರ್ತಾ ಇದ್ರು, ಅವರು ಆ್ಯಕ್ಟ್ ಮಾಡು ಆ್ಯಕ್ಟ್ ಮಾಡು ಅಂತ ಹಿಂಗೆ ಹಿಂಗೆ ಜ್ಞಾಪಿಸ್ತಾ ಇದ್ರು. ಎಷ್ಟೊಂದು ಸತಿ ಎಷ್ಟೊಂದು ಫ್ರೇಮಲ್ಲಿ ನಾನು ಸ್ಪೆಕ್ಸ್ ಹಾಕೊಳ್ಳೋದಾಗ್ಲಿ ಎ- ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಸೊ it was ಏನಂತ, ಸೃಜನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, it's not easy to multitask, and as a ಹೊಸಬ್ರಾಗಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗು ಮಾಡಿದ್ದಾರೆ, ಪ್ಲಸ್ ಡೈರೆಕ್ಷನು ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಸೆಕೆಂಡ್ ಪಾರ್ಟಲ್ಲಿ ನಮ್ದೊಂದು ಬ್ಯಾಂಕ್ ಸೀಕ್ವೆನ್ಸ್ ಇದೆ. ಅದ್ರಲ್ಲಿ ಎಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಅಂದರೆ, ಎಲ್ಲ ಈ ಕಪ್ಪೆಗಳನ್ನ ತೆಗೆದು ತಕ್ಕಡಿಲಿ ಹಾಕ್ದಂಗಿತ್ತು. ಯಾರ್ಯಾರನ್ನ ಹೆಂಗೆ ಹೆಂಗೆ ಹ್ಯಾಂಡಲ್ ಮಾಡಿದ್ದಾರೆ, I don't know how, but <laughs> yeah, and also thank you so much. But ಹೇಗಿದೆ ಅಂತ ನೀವು ನೋಡಿ ನಮ್ಗೆಲ್ಲರಿಗೂ ತಿಳಿಸಿ. Thank you.
Srujan ಮಾತಾಡ್ತಾರೆ. ಕತೆಗಾರ, ನಿರ್ದೇಶಕ ಮತ್ತು ನಿರ್ಮಾಪಕ Srujan Lokesh, how special ಈ ಜರ್ನಿನಲ್ಲಿ G S T for you? ನಿಮಗೆ ಎಷ್ಟು ವಿಶೇಷತೆ ಇದು?
ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂದ್ರೆ ಇದ್ರ cinema dream by Srujan Lokesh ಅಂತ ಅವ್ರದ್ದು ಸಿನಿಮಾ ಡ್ರೀಮ್ ಅಲ್ಲ, ನನ್ನ ಡ್ರೀಮಲ್ಲಿ ಬಂದಂತ ಕತೆ ಇದು. ಸೊ ನಾನು ಮಲಗಿರ್ಬೇಕಾದ್ರೆ ನನ್ನ ಕನ್ಸಲ್ಲಿ ಬಂದಂತ ಒಂದು ಕಥೆಯನ್ನ ಒಂದೊಂದೇ ಸಣ್ಣ ಸಣ್ಣದಾಗಿ ಹೆಣೆದು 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 ಇದನ್ನ ಒಂದು ಇವತ್ತು ಇವತ್ತು ಟ್ರೈಲರ್ ರಿಲೀಸ್ವರೆಗೂ ಬಂದಿದೆ. ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದಕ್ಕೆ ಯಾವುದೇ ಕಾರಣಕ್ಕೂ ಈ ಒಂದು ವೇದಿಕೆಯನ್ನ ನಾನು ಬಳಸ್ಕೊಳ್ಳೋದಿಲ್ಲ. ಯಾಕಂದ್ರೆ ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದು ತಪ್ಪಾಗುತ್ತೆ. ನಿಜವಾಗ್ಲೂ ನಾನು ಪ್ರಾಮಾಣಿಕವಾಗಿ ಮಾಡಿರುವಂಥ ಕೆಲಸವನ್ನ ನೀವು ನೋಡಿ, ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಅಬ್ಯ ಆಬ್ವಿಯಸ್ಲಿ. ಯಾಕಂದ್ರೆ ಸಿನಿಮಾದ ಒಂದು ಪ್ಲಸ್ ಪಾಯಿಂಟು ಅದೇ, ಮೈನಸ್ ಪಾಯಿಂಟು ಅದೇ. ಏನು ಅಂದ್ರೆ ಅಕಸ್ಮಾತ್ ನಾವೇನಾದ್ರೂ ತುಂಬಾ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ನಾವು ನಾವು ಗೆದ್ದೇ ಗೆಲ್ತೀವಿ ಅಂತ ಎಲ್ಲರೂ ಹೇಳ್ಕೋಬೋದು. ಯಾಕಂದ್ರೆ ನಾನು ಹೇಳ್ದಾಗೆ ಆರ್ನೂರು ಆರ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ನಾನು ಪ್ರಮೋಟ್ ಮಾಡಿದ್ದೀನಿ. ಯಾರಿಗೂ ಗೊತ್ತಿಲ್ಲದೆ ಇರೋ ಸಿನಿಮಾ ಇವತ್ತು ಲ್ಯಾಂಡ್ ಮಾರ್ಕ್ ಸಿನಿಮಾ ಆಗಿದೆ. ತುಂಬಾ ಎಕ್ಸ್ಪೆಕ್ಟೇಷನ್ ಆಗಿದ್ದಂಥ ಸಿನಿಮಾಗಳು ಆವ್ರೇಜ್ ಆಗಿರೋದನ್ನ ನೋಡಿದ್ದೀನಿ. ಅದಕ್ಕೋಸ್ಕರ ಏನು ಅಂದ್ರೆ ಜನರು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅಂತ ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. So I do not want to take this opportunity. ನನ್ನ ಸಿನಿಮಾ ಸಖತ್ತು, ಗ್ರೇಟು, ಎಕ್ಸ್ಟ್ರಾರ್ಡಿನರಿ, the best, ನನ್ನ ದೇವರಣೆಗೂ ಹೇಳಲ್ಲ. ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡಿದ್ದೀನಿ, ನಿಷ್ಠೆಯಿಂದ ಸಿನಿಮಾ ಮಾಡಿದ್ದೀನಿ, ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದೀನಿ, ಒಂದು ಕನ್ಸಿಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀನಿ, ಆ್ಯಂಡ್ ಒಂದು ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ಆ ಉದ್ದೇಶ ಏನು ಅಂದ್ರೆ ಜನರು ನೋಡಿ ನಗಬೇಕು. ಯಾಕಂದ್ರೆ ನನಗೆ ಗೊತ್ತಿರೋದು ಅದೊಂದೇ, ನನಗೆ ಗೊತ್ತಿರೋದು ಜನರನ್ನ ನಗಿಸ್ಬೇಕು ಅನ್ನೋದು. ಅಫ್ಕೋರ್ಸ್ ಶೋಗಳ ಮುಖಾಂತರ ಮಾಡೋದು ಬೇರೆ, cinema is a different ball game. ಮೊದಲನೇ ಬಾರಿ ನಿರ್ದೇಶನ ಮಾಡಿದ್ದು ಉಪ್ಪಿ ಸರ್. ನಿಜವಾಗ್ಲೂ ಎಲ್ಲಾ ಡೈರೆಕ್ಟರ್ಸ್ಗೂ ದೊಡ್ಡ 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 ನಮಸ್ಕಾರ. Such such a difficult job ನೀ ಆ್ಯಂಡ್ ಇನ್ನೊಂದು ಈ ಒಂದು ಸಭೆಯಲ್ಲಿ ನಾನು actually I wanted to pay tribute tribute ಅನ್ನೋದಕ್ಕಿಂತ ನೆನೆಸ್ಕೋಬೇಕಾಗಿತ್ತು who are the inspirations for me ಅಂತ. ಈ ಆಕ್ಟರ್ ಆಗಿ ಡೈರೆಕ್ಟರ್ ಆಗಿ ಚೇಂಜ್ ಆದವರು ಅಥವಾ ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಚೇಂಜ್ ಆದವರು, ಇವ್ರುಗಳೆಲ್ಲ ಪಟ್ಟಿರುವಂತ ಶ್ರಮ ಎಷ್ಟು ಅದ್ಭುತದ ಅನ್ನೋದು ನನಗೆ ಅರ್ಥ ಆಗಿದ್ದು ನಾನು when I went through that process. For example, ಇವಾಗ ನನ್ನ ನಮ್ಮ ತಾತನೇ ಇರ್ಬೋದು, ಸುಬ್ಬಯ್ಯನಾಯ್ಡು ಅವರು ಡೈರೆಕ್ಟ್ ಮಾಡಿದ್ದಾರೆ, ಆರ್ ನಾಗೇಂದ್ರ ರಾಯರು ಅವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ, ಆಮೇಲೆ ಮ್, ಆ, ಪಂತುಲು ಅವರು, if I'm not wrong, ಆಮೇಲೆ ಕಾಶಿನಾಥ್ ಸರು, ನೀವು, ಆಮೇಲೆ ನಮ್ಮ ರಿಷಬ್ ಇರ್ಬೋದು, ರಕ್ಷಿತ್ ಇರ್ಬೋದು, ಈ ಆಮೇಲೆ ಹಲವಾರು ಹೆಸರುಗಳಿದೆ ಈ ಥರ, ರವಿಚಂದ್ರನ್, ಶಂಕರ ಶಂಕರ್ ನಾಗ್ ಅವರು, ಸಿ ಸಿ it Ramesh ಅವರು.
ರವಿಚಂದ್ರನ್, Ramesh Arvind.
ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು it's it's a big big name, big list of name. But ಆ ಪ್ರೋಸೆಸ್ ಇದೆಯಲ್ಲ, ಕೂತ್ಕೊಂಡು ಕತೆ ಮಾಡಿ ಅದಕ್ಕೆ ತಲೆ ಕೆಡಿಸ್ಕೊಂಡು ಅದನ್ನು ಮಾಡಿ ಆ ಮಾನಿಟರ್ ನೋಡೋದು, ಓಕೆ ಮಾನಿಟರ್ ನೋಡೋದು, ನಾನು ತೇಜು ನಿಲ್ಸೋದು, Teju is my co director, so Teju ನಿಲ್ಸೋದಲ್ಲಿ dialogue ನೋಡ್ಕೊಳ್ಳಿ, ಡೈಲಾಗ್ ನೋಡ್ಕೊಳ್ಳಿ, ನಾನು ಮೂಮೆಂಟ್ ನೋಡ್ಕೋತೀನಿ ಎಲ್ಲ ಅಂತ. ಸರಿ ಆಯ್ತು ಅಂತ ನನ್ನ ಮೂಮೆಂಟ್ ನೋಡ್ಕೊಳ್ಳೋದು ಎಲ್ಲ ಓಕೆ ಅಂದ್ರೆ ಆ ಓಕೆ ನಾನು ಮತ್ತೆ ಹೋಗೋದು, ನಾನಲ್ಲಿ ಹೋಗಿ ನಿಂತ್ಕೊಂಡು ಆ್ಯಕ್ಟ್ ಮಾಡಿದ್ಮೇಲೆ ನಾನು ನಾನು ಕೇಳ್ತಾ ಇದ್ದೊಂದೇ, ಎಲ್ಲ ಓಕೆನಾ ಡೈಲಾಗು ನನಗೆ ಗೊತ್ತಿಲ್ಲ, ಕೇಳಲ್ಲ ಸರ್, ಅದು ಪ್ರಾಕ್ಟಿಕಲ್ ಕೇಳಲ್ಲ. ಸೊ ಈ ಥರದೊಂದು ಪ್ರೋಸೆಸ್ಸು, ಈ ಥರದೊಂದು ವಿಚಾರಗಳು, it is it is so fantastic that ಹೇಳಿದಾಗೆ ಒಂದು ದಿನಕ್ಕೆ ಅರ್ಧ ನಿಮಿಷ ಅಂದ್ರೆ ಎಪ್ಪತ್ತು ನಿಮಿಷಕ್ಕೆ. ಅಂಡ್ ಇನ್ನೊಂದೇನು ಅಂದ್ರೆ always there are some corrections. ಒಂದು ಇಂಡೋರ್ ಅಲ್ಲಿ ಒಂದು ರೋಟೋ ಫೀಲ್ ಕೊಟ್ಟಿರ್ತೀವಿ, ಔಟ್ಡೋರ್ ಅಲ್ಲಿ ಕೊಟ್ಟಿರ್ತೀವಿ, ಇದು ಗ್ರೀನ್ ಮ್ಯಾಟ್ ಮಾಡಿರುವಂತ ರೋಟೋ ಅಲ್ಲ. ಸೊ ಹಾಗಾಗಿ it's even more difficult sir, back ground match ಮಾಡ್ಕೊಂಡು ಮರ್ಜ್ ಆಗುತ್ತೆ, ಒಂದು ಇದು ಏನಂತಾರೆ ಫ್ಯೂಮ್ ತರ ಬರೋದು, ಈ ಥರದ್ದೆಲ್ಲ there is technically lot of problems, but that took time, that took lot of time. Of course ನಮ್ಮ ಶೂಟಿಂಗ್ ಪ್ರೋಸೆಸ್ಸನ್ನು ಸ್ವಲ್ಪ ಬಿಟ್ಸ್ ಆ್ಯಂಡ್ ಪೀಸಸ್ ಅಲ್ಲಿ ಇದ್ದಿದ್ದಕ್ಕೆ ಸೆಟ್ ಹಾಕಬೇಕಾಗಿತ್ತು, ಅದು ಇದೆಲ್ಲ. ಆ್ಯಂಡ್ ಹೇಳಿದಾಗೆ ತುಂಬಾ ದೊಡ್ಡ ತಾರಾ ಬಳಗ ನಮ್ದ್ರಲ್ಲಿ, ಒಂದು ಮೂವತ್ ನಲ್ವತ್ತು ಜನದ ಮೇಲಿದ್ದಾರೆ. ಸೆಕೆಂಡ್ ಹಾಫಲ್ಲಂತೂ ಒಂದು ಒಂಥರ ಎಲ್ಲರೂ ಒಟ್ಟಿಗೆ ಇರ್ತೀವಿ. ಸೊ
ಒನ್ ಒನ್ ಫಾರ್ಟಿ ಮಿನಿಟ್ಸ್ ಅಲ್ಲ ಹತ್ತತ್ರ ಕ್ಲೈಮ್ಯಾಕ್ಸ್.
ಹಾ, ನನಗೆಲ್ಲರೂ ಹೇಳಿದ್ದು ಕ್ಲೈಮ್ಯಾಕ್ಸ್ ಇಪ್ಪತ್ತು ನಿಮಿಷ ಸೂಪರ್ ಅಂದ್ರು. ನಾನು ಅಂದೆ ಅದು ನಲ್ವತ್ತು ನಿಮಿಷ, ಇಪ್ಪತ್ತು ನಿಮಿಷ ಅಲ್ಲ ಅಂತ. ಸೊ ಇಪ್ಪತ್ತು ನಿಮಿಷ ಅನ್ಕೊಂಬಿಟ್ಟು ಅಷ್ಟು ಫಾಸ್ಟಾಗಿ ಹೋಗುತ್ತೆ ಅದು. ಸೊ ಫಾರ್ಟಿ ಮಿನಿಟ್ಸ್ ಕ್ಲೈಮ್ಯಾಕ್ಸ್ ಮಾತ್ರ ಆಮ್, ನೋಡಿರೋರು ಹೇಳಿರೋದು. ಆ್ಯಂಡ್ ಸಾರಿ ಅಶೋಕ್ ಮಾಮ, ನಾನು ನಿಮಗೆ ಪಿಕ್ಚರ್ ತೋರಿಸಿಲ್ಲ. ನಾನು ನನಗೆ ಒಂದು ಕರೆಕ್ಟ್ ಫೀಡ್ಬ್ಯಾಕ್ ಬೇಕು ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಒಂದು ಎಪ್ಪತ್ತೈದರಿಂದ ನೂರು ಜನ different walks of life, including ಒಬ್ಬ ಆಟೋ ಡ್ರೈವರಿಂದ ಹಿಡಿದು ನನ್ನ ಮಗನ ಸ್ಕೂಲ್ ಪ್ರಿನ್ಸಿಪಲಿಂದ ಹಿಡಿದು ಆಮೇಲೆ ನನ್ನ ಅಡ್ವೊಕೇಟ್ ಫ್ರೆಂಡ್ಸ್ ಇದ್ದಾರೆ ಅವರು, ಜನರಲ್ ಆಗಿ ಎಲ್ಲರದ್ದು ಫೀಡ್ಬ್ಯಾಕ್ ತೊಗೋಬೇಕು ಅಂದ್ಬಿಟ್ಟು ಒಂದು ಫೋ ಶೋ ಹಾಕಿಸಿದೆ. So I got that feedback and special thanks to Sharan sir ನಾನು ಹೇಳಬೇಕು, ಯಾಕಂದರೆ ಶರಣ್ ಅವರು has always supported me. And ಅವರು ಮೊನ್ನೆ ನನಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ರು, ನಿಜವಾಗ್ಲೂ ನಿಮ್ಮ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಕೇಳ್ತಾ ಇದ್ದೀನಿ, I am very very eagerly waiting for the cinema ಅಂತ. ಯಾರು ಸರ್ ಹೇಳಿದ್ರು ಅಂತ, ಇಲ್ಲ ಇಲ್ಲ ನೀವು ಅವತ್ತೊಂದು ಶೋ ಹಾಕಿದ್ರಂತೆ, ಅದರಲ್ಲಿ ನಮ್ಮ ನಮಗೆ ಪರಿಚಯದವರು ಒಂದಷ್ಟು ಬಂದು ಸೆಕೆಂಡ್ ಹಾಫ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂದರು. ಸೊ ಅಲ್ಲೂ ಒಂದು ಸ್ವಲ್ಪ ನಾನು ಹಾ ಸಮಾಧಾನ ಆಯಿತು. ಬಟ್ ಏನಾಗುತ್ತೆ ಅಂದರೆ ಕೆಲವು ಸತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದೊಂದು ವಿಷಯಗಳು ಬಂದ್ಬಿಟ್ಟಾಗ you will be like wow, ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ. ಬಟ್ ಇವತ್ತು ನೀವೆಲ್ಲರ ಸಮ್ಮುಖದಲ್ಲಿ ಒಂದು ಬಹಳ ಸ್ಪೆಷಲ್ ಆದಂಥ ವ್ಯಕ್ತಿ ನನಗೆ ಒಂದು ವಿಷಯನ್ನ ಕಳಿಸಿದ್ದಾರೆ.
ಆ್ಯಂಡ್ ಇದು ಮೋಸ್ಟ್ ಅನ್ಎಕ್ಸ್ಪೆಕ್ಟೆಡ್, ಬಟ್ ಮೋಸ್ಟ್ಲಿ ಇದು ಲೈಫ್ ಲಾಂಗ್ ನನ್ನ ಜೊತೆ ಖಂಡಿತವಾಗ್ಲೂ ಬರುತ್ತೆ.
ಇದೆ, ಹಿಂದ್ಗಡೆ ಇದೆ.
ಟು ಸೃಜನ್ ಬೆಸ್ಟ್ ವಿಶಸ್ ಅಂತ ಕಳಿಸಿರುವಂಥ, if you recognise
Sachin Tendulkar.
So ಅವರು ವಿಶ್ ಮಾಡಿ ನನಗೆ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸಂದರ್ಭದಲ್ಲಿ, ಹಾ ಇಲ್ಲೇ ಇದೆ,
ಡೇಟ್ ಇದೆ.
Twenty seven eleven twenty three ಅಲ್ಲಿ ಕೊಟ್ಟಿದ್ದು. I was shooting, actually climax shooting ಮಾಡ್ತಿರ್ಬೇಕಾದ್ರೆ thanks to my friend Akshata, she took the effort
Akshata ಒಂದ್ಸರಿ ಎದ್ದು ನಿಂತ್ಕೊಳ್ಳಿ. Come on, she's Akshata. Thank you Akshata ಅವರೇ.
ಅಂತ. ಆಮೇಲೆ ಈ ಬ್ಯಾಟ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ಪ್ರಚಾರಕ್ಕಲ್ಲ, ಜಿ ಎಸ್ ಟಿಗೂ ಒಂದು ಇದಕ್ಕೂ ಒಂದು ಸಾಮ್ಯತೆ ಇದೆ ಅಂತ. ಏನಂದ್ರೆ why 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 this signature on this day related to G S T ಅಂತ ನಾನೊಂದು ಕಾಯಿನ್ ಮಾಡ್ಕೊಂಡೆ. G S T is ghosts in trouble, G S T is cricket's god Sachin Tendulkar, ಅಲ್ಲೂ ಜಿ ಎಸ್ ಟಿ ಇದೆ.
G
ಸೊ ಅದು it was it was very special and this something ಒಂಥರ ಹೇಳಿದ್ನಲ್ಲ, ಲೈಫ್ ಲಾಂಗ್ ನಮ್ಮ ಜೊತೆ ಇರುವಂಥದ್ದು. ಆ್ಯಂಡ್ ಈ ಥರ ಎಲ್ಲ ಒಂದು ಸ್ಪೆಷಲ್ ಮೂಮೆಂಟ್ಸ್ ಕ್ರಿಯೇಟ್ ಮಾಡಿದೆ ಜಿ ಎಸ್ ಟಿ ಅಂದರೆ ಇದು ನಿಜವಾಗ್ಲೂ ನನಗೆ ತುಂಬ ಇದು ಇದು ನನ್ನ ಟೆಕ್ನಿಕಲ್ ಟೀಮ್. ಸೊ
ಒಂದ್ ಸ್ವಲ್ಪ ಪಕ್ ಪಕ್ಕ ಪಕ್ ಪಕ್ಕ ಎಲ್ಲ ಎಲ್ಲ ಹತ್ತತ್ರ ಸುಜನ್ ಸೆಂಟ್ರಿಗೆ ಒಂದು ಫೋಟೋಗೆ.
ಬರ್ತೀನಿ ಬರ್ತೀನಿ ಬರ್ತೀನಿ. ಧನ್ಯವಾದಗಳು ತಮ್ಮೆಲ್ಲರಿಗೂ. Thank you so much. ನಿಜವಾಗ್ಲೂ ತುಂಬ ಎಫರ್ಟ್ಸ್ ಹಾಕಿದ್ದೀರಾ. ನಿಜವಾಗ್ಲೂ ಈ ಒಂದು ಸಿನಿಮಾಗೆ ಒಂದು ರಂಗು, ಒಂದು ಕಳೆ, ಆಮೇಲೆ ಬೆನ್ನೆಲುಬಾಗಿ ನಿಂತು ಇಷ್ಟು ಇದು ಮಾಡಿರೋದು ಎಲ್ಲರಿಗೂ ಧನ್ಯವಾದಗಳು. ಸಾರಿ ಮಾತಾಡ್ಸೋಕ್ಕಾಗಲ್ಲ, ಆಮೇಲೆ ಕೂತ್ಕೊಂಡು ಮಾತಾಡೋಣ. ಇಲ್ಲ ಎಲ್ಲರಿಗೂ ನಮ್ಮ ಮಾತು ಕೇಳೋದಕ್ಕೆ ಇಷ್ಟ ಇರಲ್ಲ, ಯಾಕಂದ್ರೆ it will be boring. ನಾವು ನಾವು ನಮ್ಮ ಮಾತು ಕೇಳ್ಕೊಳ್ಳೋಣ. ಓಕೆ.